ಮೈಸೂರು ಪ್ರಾಂತ್ಯದ ಅವಾಗಿನ ತೋಡೆ ಹಾಕ್ತಾರೆ ಅವ್ರಿಗೆ ಬಂಗಾರದ ತೋಡೆ. ಈ ಚಿನ್ನದ ತೋಡೆ ಅನ್ನೋದು ಹೋಗಿ ಚಿಂದೋಡಿ ಚಿಂದೋಡಿ. ದಿನ ಪೂರ್ವದಲ್ಲಿ ವೀರಪ್ಪನವರು ಅವರ ತಾತನವರು ಬಂದಿರತಕ್ಕಂಥದ್ದು. ಮನುಷ್ಯ ಎಷ್ಟು ಸ್ವಾರ್ಥಿ ಆದನಪ್ಪ ಅಂದ್ರೆ ಈಗಿನ ಕಾಲದಲ್ಲಿ ತಾನೊಂದು ಮನೆ ಕಟ್ಕೊಂತಾನೆ, ಅದು ಎಲ್ಲರಿಗೆ ಬರೋದಿಲ್ಲ. ಆ ಒಂದು ರಂಗ ಸಂಸ್ಕೃತಿಯ ಪರ ಲೀಲಮ್ಮನವರ ಬಗ್ಗೆ ಕೆಲವು ಮಾತುಗಳನ್ನು ನಾನು ಹೇಳಲೇಬೇಕಾಗಿದೆ. ರಂಗಮ ಇತಿಹಾಸ ಕೂಡ ಅಷ್ಟೇ ವರ್ಷಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಅದರಲ್ಲಿ ನೂರು ವರ್ಷಗಳ ರಂಗನಾಯಕಿಯಾಗುವಂತ ಪಾತ್ರ ಮಾಡ್ತಾರೆ. ಅಥವಾ ಇತಿಹಾಸಕ್ಕೆ ಸಂಬಂಧಪಟ್ಟಿದ್ದು ಅಥವಾ ಗ್ರೇಟ್ ನಾಯಕಿ ಪಾತ್ರ ಮಾಡ್ತಾರೆ. ಗುಣಸಾಗರಿ ಅಂತ ಗುಲೇ ಬಕಾವಲಿ ಆಗಿದೆ. ಸಂಪೂರ್ಣ ರಾಮ ಅವರ ಲಿಂಗೈಕ್ಯರಾಗುವುದಾಗಲಿ ಇವೆಲ್ಲವೂ ಕೂಡ ಅವರ ಚಾರ್ತಕ್ಕಂಥವ್ರು. ಇವತ್ತಿಗೂ ಕೂಡ ಈ ಹಳೆಪೇಟೆಯಲ್ಲಿ ಹಳೆ ಊರಿನಲ್ಲಿ ಅವರು ಪ್ರತಿ ಅದು ಬಸವಣ್ಣನ ಕಾಲದಿಂದ ಬಂದಿರತಕ್ಕಂಥದ್ದು. ಕಾಯಕದ ಜೊತೆಗೆ ದಾಸೋಹ ಇದೆಯಲ್ಲ, ಕಾಯಕದ ಜೊತೆಗೆ ದಾಸೋಹ ಸಂಸ್ಕೃತಿಯನ್ನ ಸಾಮಾಜಿಕ ಸ್ಥಿತಿಗತಿಗಳಿರ್ತಕ್ಕಂಥದ್ದು ಮತ್ತು ಶರಣ ಅವರ ಅಣ್ಣನವರು ಕೂಡ ವಹಿಸ್ಕೊಂತಾರೆ. ಅವ್ರು ವಹಿಸ್ಕೊಂಡು ನಮ್ಮ ಪರಂಪರೆಯಲ್ಲಿ ಕರಿಬಸಪ್ಪ ದೊಡ್ಡ ಕರಿಬಸಪ್ಪ ಕೊನೆ ಹೆಣ್ಮಗಳೇ ನಮ್ಮ ಚಿಂದೋಡಿ ಲೀಲಮ್ಮ ನೋಡಿದ್ದೀನಿ. ಪೊಲೀಸನ ಮಗಳೇ ಇರ್ಬೋದು, ಅದು ಇನ್ನೂ ಬಂಗಾರ ಬಂಗಾರ ಪತ್ರ ಅದು ಪೂರ್ವದಲ್ಲಿ ಹೇಳ್ತಕ್ಕಂಥದ್ದು. ಅವರೆಲ್ಲರೂ ನೋಡಿ ನಾಟಕದ ಬಗ್ಗೆ ಅವರು ತಮ್ಮ ಹೆಮ್ಮೆಯನ್ನ ವ್ಯಕ್ತಪಡಿಸ್ತಾರೆ. ಸುಮ್ಮನೆ ಒಂದು ಸೀನ್ ಬಂದು ಉದ್ಘಾಟನೆ ಮಾಡಿ ಹೋಗೋದಲ್ಲ, ಸಂಪೂರ್ಣ ನಾಟಕ ನೋಡ್ತಾರೆ. ಗುಂಡೂರಾಯರ ನಾಟಕ ನೋಡಿ ಎಂಬತ್ತನೇ ಇಸ್ವಿಯಲ್ಲಿ ಮೋಸ್ಟ್ಲಿ ಐವತ್ತು ಸಾವಿರ ರೂಪಾಯಿಗಳನ್ನು ಕೊಟ್ಟು ಆ ಇವ್ರಿಗೆ ವೀರಪ್ಪನವರಿಗೆ ಒಂದು ದೊಡ್ಡ ಬಿರುದನ್ನು ಕೊಟ್ಟು ಸನ್ಮಾನ ಮಾಡ್ತಾರೆ. ಹೀಗೆ ಬಂದಿರ್ತಕ್ಕ ತರುವಾಯದಲ್ಲಿ ಲೀಲಮ್ಮನವರು ಎದುರಿಸತಕ್ಕಂಥ ಸವಾಲುಗಳದಾವ. ನಾನು ಹೇಳಲೇಬೇಕಾಗಿರ್ತ ಒಂದು ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ, ಯಾಕಂದ್ರೆ ಇನ್ನೂ ಅನೇಕರು ಮಾತಾಡೋದಾರೆ. ಅವರು ಎಂಬತ್ತರ ದಶಕದಲ್ಲಿ ಲೀಲಮ್ಮನವರು ಬೆಳಗಾವಿಯಲ್ಲಿ ತಮ್ಮ ನಾಟಕವನ್ನ ಪ್ರದರ್ಶನ ಹಾಕೊಂತಾರೆ. ಹೆಚ್ಚು ಕಮ್ಮಿ ಒಂದು ದಶಕ ಕಾಲ ಅಲ್ಲಿದ್ದರು. ಆರಂಭದ ಕಾಲಕ್ಕೆ ಖಡೆ ಬಜಾರ್ನಲ್ಲಿ ಆ ಒಂದು ಶಿವಾನಂದ ಥಿಯೇಟರ್, ಶಿವಾನಂದ ಥಿಯೇಟರ್ ಅಂತಿದೆ, ಶಿವಾನಂದ ಥಿಯೇಟರ್.
ಟ್ರಸ್ಟ್ನ ವತಿಯಿಂದ ಒಂದು ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದೇವೆ. ದಯಮಾಡಿ ಗೌರವ ಸಮರ್ಪಣೆಯನ್ನ ಸ್ವೀಕರಿಸಿದಂತಹ ಶ್ರೀಯುತ ಮಲ್ಲಿಕಾರ್ಜುನ್ ಕಡ್ಕೋಳ್ ಸರ್ ಅವರಿಗೆ.
ಮರಾಠಿಗರ ಪ್ರದೇಶದಲ್ಲಿ ತಮ್ಮದೇ ಆದಂಥ ಒಂದು ವ್ಯಕ್ತಿತ್ವವನ್ನು ಗಳಿಸಿ ಅಲ್ಲಿ ಸಾವಿರಾರು ದಿನಗಳ ಕಾಲ ನಾಟಕಗಳನ್ನು ಪ್ರದರ್ಶಿಸುವುದರ ಮೂಲಕ ಅವ್ರದ್ದೇ ಆದಂಥ ಒಂದು ಬೆಳಗಾವಿಯಲ್ಲಿ, ದಾವಣಗೆರೆಯಲ್ಲಿ ಹುಟ್ಟಿ ಬೆಳೆದರಾದರೂ ಕೂಡ ಬೆಳಗಾವಿಯಲ್ಲಿ ಅಂಥ ಒಂದು ಪ್ರದೇಶದಲ್ಲಿ ಬೆಳೆದಿರುವುದು ತುಂಬ ಶ್ಲಾಘನೀಯ ವಿಚಾರ. ಅದರಲ್ಲೂ ಅಲ್ಲಿ ಅಲ್ಲಿನ ಮಹಾನಗರ ಪಾಲಿಕೆಯ ಸದಸ್ಯರಾಗಿ ಕೂಡ ಕೆಲಸ ಮಾಡಿದ್ದಾರೆ. ಅದು ಒಂದು ನಮ್ಮ ದಾವಣಗೆರೆಗೆ ಒಂದು ಹೆಸರು ಬರುವಂಥ ಒಂದು ಕೀರ್ತಿ ತರುವಂಥ ಒಂದು ಕೆಲಸ ಮಾಡಿದ್ದಾರೆ.
ಗೌರವ ಸಮರ್ಪಣೆಯನ್ನ ಸ್ವೀಕರಿಸಿದಂತಹ ಶ್ರೀಯುತ ಮಂಜುನಾಥ್ ಕೆ ಎಲ್ ಸರ್ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ
ಮಾಡ್ತಾ ಇದ್ಲು. ಅಂಥ ತಾಯಿ ನನ್ನ ತಾಯಿ. ಅವಳ ಭಾಷೆ ಮಾತೃಭಾಷೆನೇ ಮರಾಠಿ. ಅವಾಗ ನಾವು ಸಣ್ಣ ಸಣ್ಣವ್ರು ಇದ್ವಿ. ನಮ್ಮ ತಂದೆ ನಮ್ಮ ತಾಯಿಗೆ ಒಂದು ಮನೆ ಬಹುಮಾನವಾಗಿ ಕೊಟ್ಟ. ಭಾರಿ R C C ಬಿಲ್ಡಿಂಗ್ ಕೊಟ್ಟು ಬಿಟ್ಟ. ಮನೆಯೊಳಗೆ ಕುಂತ ಮಳೆ ಬಂದ್ರಂದ್ರೆ ಎಲ್ಲ ತೋರ್ಸ್ಕೊಂಡು ಕುಂತ ಬಿಡ್ತಿದ್ವಿ. ತಲೆಗೆ ಎಣ್ಣಿಲ್ಲ, ಹೊಟ್ಟಿಗೆ ಅನ್ನಿಲ್ಲ, ಉಡಾಕ ಬಟ್ಟಿಲ್ಲ, ಕುಡುಕ್ ಬಸಪ್ಪವ.
ಚಿಂದೋಡಿ ಲೀಲಾರವರಾಗಿದ್ದಾರೆ ಅನ್ನುವಂಥದ್ದು. ಹಾಗಾಗಿ ಸಾಧಕರು ಹುಟ್ಟೋದು ಎಷ್ಟೇ ಕಷ್ಟ ಬಂದರೂ ಅವರು ಹೆದರಿ ಓಡಿ ಹೋಗಲ್ಲ, ಧೈರ್ಯವಾಗಿ ಎದುರಿಸ್ತಾರೆ. ಅಕ್ಕ ಮಹಾದೇವಿ ವಚನದಲ್ಲಿ ಹೇಳಿದ್ದಾರೆ, ನೋಡಲು ನಾನು ಹೆಣ್ಣು ಆಗಿ ಕಾಣಬಹುದು, ಆದರೆ ಭಾವನೆಯಲ್ಲಿ ನಾನು ಗಂಡಾಗಿದ್ದೇನೆ ಅಂತ ಒಂದು ತಮ್ಮ ವಚನದಲ್ಲಿ ಬರೆದಿದ್ದಾರೆ. ಅಂತಹ ಒಂದು ಧೈರ್ಯದಲ್ಲಿ ಸ್ಥೈರ್ಯದಲ್ಲಿ ಒಂದು ಗಂಡೆದೆಯನ್ನ ಪಡ್ಕೊಂಡಿರುವಂತಹ ತಾಯಿ ಯಾರು ಅಂತಂದ್ರೆ ಪದ್ಮಶ್ರೀ ಚಿಂದೋಡಿ ಲೀಲಾರವರು. ಅವಮಾನಗಳನ್ನೇ ತಮ್ಮ ಬದುಕಿನ ಸನ್ಮಾನ ಅಂತಂದು ಸ್ವೀಕಾರ ಮಾಡಿದ್ರು. ಎಷ್ಟೇ ಜನ ನಿಂದನೆ ಮಾಡಿದ್ರೆ ಅದನ್ನೇ ವಂದನೆಯನ್ನಾಗಿ ಅವರು ಸ್ವೀಕಾರ ಮಾಡಿದ್ರು. ಎಷ್ಟೇ ಕಷ್ಟದ ಹಾದಿ ಬಂದರೂ ಅದನ್ನ ತಮ್ಮ ರಾಜಬೀದಿಯನ್ನಾಗಿ, ಮುಳ್ಳಿನ ಹಾದಿಯನ್ನ ತಮ್ಮ ರಾಜಬೀದಿಯನ್ನಾಗಿ ನಿರ್ಮಾಣ ಮಾಡಿಕೊಂಡು ಇವತ್ತು ರಂಗಕ್ಷೇತ್ರದಲ್ಲಿ ಮಹಾನ್ ಸಾಧಕಿಯಾಗಿ ಬೆಳೆದಿದ್ದಾರೆ ಚಿಂದೋಡಿ ಲೀಲಾರವರು ಅಂತ. ಅವರ ಒಂದು ಜೀವನ ಕೇವಲ ಮಹಿಳೆಯರಿಗಷ್ಟೇ ಅಲ್ಲ, ಎಲ್ಲ ಪುರುಷರಿಗೂ ಒಂದು ಸ್ಥೈರ್ಯವನ್ನ ತುಂಬುವಂತಹ ಜೀವನ ಸಾಧನೆಯಾಗಿದೆ ಅನ್ನುವಂಥದ್ದು. ಅದಕ್ಕೆ ನಾವು ಅರ್ಥ ಮಾಡ್ಕೋಬೇಕು, ಜೀವನದಲ್ಲಿ ಕಷ್ಟ ಬರ್ತಾ ಇದೆ ಅಂತಂದ್ರೆ ದೇವರ ಆಶೀರ್ವಾದ ನಮ್ಮ ಮೇಲೆ ಇದೆ ಅಂತ ತಿಳ್ಕೋಬೇಕು. ಆ ರೀತಿಯಾದಂತಹ ಕಷ್ಟವನ್ನೇ ದೇವರ ಆಶೀರ್ವಾದ ಅಂತ ತಿಳ್ಕೊಂಡು ಕಷ್ಟವನ್ನ ಗೆದ್ದಂತಹ ಮಹಾತಾಯಿ ಚಿಂದೋಡಿ ಲೀಲಾರವರಾಗಿದ್ದಾರೆ.
ಗೌರವ ಸ್ಮರ ಸಮರ್ಪಣೆಯನ್ನ ಸ್ವೀಕರಿಸಿದಂತಹ ಪರಮ ಪೂಜ್ಯ ಬಸವಪ್ರಭು ಮಹಾಸ್ವಾಮಿಗಳವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇನ್ನೋರ್ವ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಂಡಿರ್ತಕ್ಕಂಥ
ಹಾಡ ಜ್ವಾಳ ಆಗ್ಯಾವ, ಆದ್ರೆ ನಾಟಕಗಳು ಆಗಿಲ್ಲ. ನಾಟಕಗಳು ಯಾವಾಗಲೂ ಇರ್ತಾವ, ಜ್ವಾಳ ಆಗಬಹುದು. ಸದಾಕಾಲ ನಮ್ಮೊಳಗ ಯಾ ಸದಾಕಾಲ ಅಮ್ಮನವರು ಎಲ್ಲಿ ಇರ್ತಾರಪ್ಪ ಅಂತಂದ್ರೆ ಕಲಾ ಪ್ರೇಕ್ಷಕರ ಕಲಾ ಕಲಾವಿದರಲ್ಲಿ ನಾವು ಅಮ್ಮನವರನ್ನ ಕಾಣಬೇಕಾಗಿದೆ. ಅಂಥ ಒಂದು ವಿಶೇಷವಾಗಿ ನಮ್ಮ ಚಂದೋಡಿ ಚಂಡೋಳಿಯವರ ಮನೆತನದಿಂದ ವಿಶೇಷವಾಗಿ ಕಲ್ಯಾಣ ಮಂಟಪ ಮಾಡಿರಬಹುದು. ಇದನ್ನ ತಾಯಿಯ ಸ್ಮರಣೆಗೋಸ್ಕರ ತಾಯಿ ಇದ್ದಾಗನೇ ಕಟ್ಟಿಸಿ ತಾಯಿನೂ ಕೂಡ ಇಲ್ಲಿ ನಾಟಕ ಮಾಡಿ ಹೋಗಿರ್ತಕ್ಕಂಥ ಒಂದು ವಿಶೇಷ ಈ ರಂಗಮಂದಿರವನ್ನು ಕಟ್ಟಿ ಅವರಿಗೆ ಒಳ್ಳೆಯ ಏನಪ್ಪಾ ಅಂತಂದ್ರೆ ಅವರಿಗೆ ಆಗನ ಕೃತಜ್ಞತೆಯನ್ನು ಸಲ್ಲಿಸಿರ್ತಕ್ಕಂಥವ್ರು ಯಾರಾದರೂ ಇದ್ರೆ.
ದಯಮಾಡಿ ಅವರು ಕೂಡ ಸ್ವೀಕರಿಸಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಇಂತಹ ತಾಯಿಯ ಗರ್ಭ ಸಿಕ್ಕಿದ್ದು ನನ್ನ ಏಳು ಜನ್ಮದ ಪುಣ್ಯ ಅಂತ ನಾನು ಭಾವಿಸ್ತೇನೆ. ರಾವಣ ತನ್ನ ತಾಯಿಯ ಋಣವನ್ನು ತೀರಿಸ್ಬೇಕಂತ ಕಾಶಿ ಒಳಗೆ ಒಂದು ಈಶ್ವರ ದೇವಸ್ಥಾನವನ್ನು ಕಟ್ತಾನೆ. ಆಮೇಲೆ ಬಂದು ತನ್ನ ತಾಯಿಗೆ ಹೇಳ್ತಾನೆ ರಾವಣ, ಅಮ್ಮ ಇವತ್ತು ನಾನು ನಿನ್ನ ಋಣ ತೀರಿಸಿದ್ದೀನಿ, ನೀನು ಪೂಜಿಸ್ತಕ್ಕಂಥ ಆ ಶಿವಲಿಂಗವಾದ ದೇವಸ್ಥಾನವನ್ನು ನಾನು ಕಾಶಿಲಿ ಕಟ್ಟಿದ್ದೀನಿ ಅಂತಾರೆ. ಅವರಮ್ಮ ನಗ್ತಾಳೆ, ನನ್ನ ಋಣ ತೀರಿಸ್ಬಿಟ್ಟ ನೀನು, ನೀನು ಹೋಗಿ ಕಟ್ಟಿಸಿದ ದೇವಸ್ಥಾನ ನೋಡು. ಅಮ್ಮ ಯಾಕೆ ಹಿಂಗಂದು ಅಂತ ರಾವಣ ಮತ್ತೆ ಹೋಗಿ ಆ ದೇವಸ್ಥಾನ ನೋಡ್ತಾನೆ. ಆ ದೇವಸ್ಥಾನ ವಾಲಿರ್ತದೆ. ಆವಾಗ ಅವರ ಅಮ್ಮ ಹೇಳ್ತಾಳೆ, ನೀ ದೇವಸ್ಥಾನ ಕಟ್ಬೋದು, ನಾನು ಪೂಜಿಸುವ ಲಿಂಗವನ್ನು ನೀನು ದೇವಸ್ಥಾನದಲ್ಲಿ ಇಡ್ಬೋದು, ಆದ್ರೆ ತಾಯಿ ಋಣ ತೀರ್ಸಕ್ಕಾಗಲ್ಲ, ಹೀಗಾಗಿ ಆ ದೇವಸ್ಥಾನ ವಾಲಿದೆ ಅಂತ. ಹಂಗೆ ಯಾವುದೇ ತಾಯಿ ಆದ್ರೂ ಕೂಡ ಜನ್ಮ ಕೊಡ್ಬೇಕಾದ್ರೆ ತನ್ನ ಪ್ರಾಣವನ್ನೇ ಪಣ ಇಡ್ತಾರೆ. ಕೇವಲ ಈ ಸೃಷ್ಟಿಯೊಳಗೆ ತಾಯಿಯಿಂದ ಮಾತ್ರ ಇನ್ನೊಂದು ಜನ್ಮ ಕೊಡಕ್ಕೆ ಸಾಧ್ಯ. ಅದು ನಮ್ಮಗಳ ಭಾಗ್ಯ. ಒಂದು ಜೀವಕ್ಕೆ ಮತ್ತೊಂದು ಜೀವ ಕೊಡ್ತಕ್ಕಂಥ ಶಕ್ತಿ ಏನಾದರೂ ಇದ್ರೆ ಅದು ತಾಯಿಗೆ ಮಾತ್ರ. ನಾವು ಸುಮ್ಮನೆ ಯಾವ್ದ್ಯಾವ್ದೋ ದೇವರ ಗುಡಿಗೆ ಹೋಗಿ ತೀರ್ಥ ಕುಡಿತೀವಿ, ಆದರೆ ನಿಜವಾದ ದಾಯ ತಾಯಿಯ ಎದೆ ಹಾಲು ಕುಡಿದ ತೀರ್ಥವನ್ನೇ ಮರಿತೀವಿ. ಯಾವ್ಯಾವುದೋ ದೇವರಿಗೆ ಹೋಗಿ ಗುಡಿಗುಂಡಾಂತರ ಸುತ್ತಿ ದೇಶ ಎಲ್ಲ ಸುತ್ತಿ ನಾನು ಆ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಬಂದೆ ಅಂತೀನಿ, ದಿನನಿತ್ಯ ಮನೆಯಲ್ಲಿರ್ತಕ್ಕಂಥ ತಾಯಿನೇ ಮರಿತೀವಿ. ಹೀಗಾಗಿ ನಿಜವಾದ ತಾಯಿ ಮನೆಯಲ್ಲೇ ಇರ್ಬೇಕಾದ್ರೆ ಮೊದಲು ಅವಳಿಗೆ ನಾವು ಸ್ಮರಿಸುವ ಒಂದು ಪ್ರವೃತ್ತಿಯನ್ನು ಬೆಳೆಸ್ಕೋಬೇಕು. ನಾನು ಎಷ್ಟೋ ಸಲ ಬಹಳ ಅಬ್ಸರ್ವ್ ಮಾಡಿರ್ತೀನಿ, ವರ್ಷಕ್ಕೊಮ್ಮೆ ಅವರ ತಂದೆ ತಾಯಿ ಫೋಟೋನ ಮೇಲಿರೋ ಧೂಳು ಸಹಿತ ಅವರು ತೀರ್ಕೊಂಡ ದಿವಸ ಒರೆಸಲ್ಲ.
ಮರ್ತಿದ್ದಾರೆ. ಕಾಲಕ್ರಮೇಣ ಕಲಿಯುಗ ತನ್ನ ಕಲಿಕೆಯ ಅವತಾರವನ್ನು ತಾಳಿದೆ. ಅದರ ಪ್ರಯೋ ಅದರ ಒಂದು ಪ್ರೇರಣೆ ಈ ರೀತಿ ಆಗ್ತಾ ಇದೆ. ಆದರೂ ಸನಾತನ ಧರ್ಮದಲ್ಲಿ ಹಿಂದಿನ ಪರಂಪರೆಯಲ್ಲಿ ತಂದೆ ತಾಯಿಗಳೇ ಪ್ರಥಮ ದೇವರು, ಗುರು ದೇವರು, ದಾಸೋಹ ದೇವರು ಅಂತಕ್ಕಂಥ ನಂಬಿ ಬಂದಿರುವ ನಮ್ಮ ಒಂದು ಈ ಪ್ರವೃತ್ತಿಯನ್ನು ನಾವು ಬಿಡದೆ ಅದನ್ನು ಪೋಷಿಸಿ ಬೆಳೆಸಿ ಮುಂದಿನ ಜನಾಂಗಕ್ಕೆ ನಾವು ಅದನ್ನು ಬಿಟ್ಟುಕೊಟ್ಟು ಹೋಗಬೇಕಾದ ನಮ್ಮ ಆದ್ಯ ಕರ್ತವ್ಯ ಅಂತ ತಿಳಿತಾ, ನಾನು ಅರವತ್ತೈದನೇ ವಯಸ್ಸಲ್ಲಿ ನಮ್ಮ ತಾಯಿಯವರಿದ್ದಾಗ ನಾನು ಕೇಳಿದೆ, ಅಮ್ಮ ಈಗ ನಾನು ದುಡಿತಾ ಇದ್ದೀನಿ, ಇನ್ನಾರೇ ಯಾಕೆ ದುಡಿಯೋಕೆ ಹೋಗ್ತೀಯ ನೀನು, ನಾಟಕ ಕಂಪ್ನಿ ನಿಲ್ಲಿಸ್ಬಿಡು ಅಂತ ನಾನು ಹೇಳಿದೆ. ಅದಕ್ಕೆ ಅವ್ರು ನಕ್ಕಂತ ಹೇಳಿದ್ರು, ಎಂದು ಪ್ರೇಕ್ಷಕರು ಬಂದು ಲೀಲಮ್ನವ್ರ ನಾಟಕ ನೋಡಲ್ಲ ಅಂತ ಟಿಕೆಟ್ ಕಟ್ ಮಾಡೋದು ಬಿಡ್ತಾರ, ಹಂಗೆ ನಾನು ಬಣ್ಣ ಹಚ್ಚೋದು ಬಿಡ್ತೀನಿ ಅಂತ. ಕಡೆಯವರೆಗೂ ತಮ್ಮ ಎಪ್ಪತ್ತೆರಡನೇ ವಯಸ್ಸಿನಲ್ಲಿ ಗುಬ್ಬಿ ರಂಗಮಂದಿರದಲ್ಲಿ ನಾಟಕ ಸಂಸ್ಥೆಯನ್ನು ನಡೆಸುತ್ತಾನೆ. ಅವರು ಶಿವಾಧೀನರಾದರು. ಸರ್ಕಾರ ಅವರಿಗೆ ಮಾನ್ಯತೆ ಕೊಟ್ಟು ಸರ್ಕಾರಿ ಗೌರವದೊಂದಿಗೆ ಅವ್ರನ್ನ ದಾವಣಗೆರೆಗೆ ಬೀಳ್ಕೊಡ್ತು. ಅದೇ ರೀತಿ ದಾವಣಗೆರೆಯ ಸಮಸ್ತ ಕಲಾಪ್ರೇಮಿಗಳ ಒಂದು ಆಶೀರ್ವಾದ ನಮ್ಮ ಚಿಂದೋಡಿ ಮನೆತನದ ಮೇಲಿದೆ. ಅವರೆಲ್ಲರಿಗೂ ನಾನು ಚಿರಋಣಿಯಾಗಿರ್ತೇನೆ ಅಂತ ಹೇಳ್ತಾ ಈ ಹದಿನಾರನೇ ಸ್ಮರಣೆಯನ್ನು ಬಹಳ ಅರ್ಥಪೂರ್ಣವಾಗಿ ನಡೆಸಿಕೊಟ್ಟ ಎಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು. ಮುಂದಿನ ವರ್ಷ ನಮ್ಮ ಪೂರ್ವಿಕರು ಬಾಳಿ ಬದುಕಿದ ಅಣ್ಣಿಗೇರಿಯಲ್ಲಿ ಒಂದು ಚಿಕ್ಕದಾದಂಥ ಒಂದು ಮಂದಿರವನ್ನು ಕಟ್ಟಿದ್ದೇನೆ ಅಜ್ಜ ಅಜ್ಜಿಯರ ನೆನಪಿನಲ್ಲಿ, ಬಡವರಿಗೋಸ್ಕರ ಕಟ್ಟಿದ್ದೇನೆ. ಮುಂದಿನ ವರ್ಷ ಸಾಧ್ಯವಾದರೆ ದೇವರ ಗುರುಗಳ ಅನುಗ್ರಹ ಇದ್ದರೆ ಮುಂದಿನ ವರ್ಷ ಅಲ್ಲಿ ಮಾಡೋಣ ಅಂತಲೂ ವಿಚಾರ ಮಾಡಿದ್ದೇನೆ. ತಮ್ಮೆಲ್ಲರ ಸಹಕಾರ ಇದ್ದರೆ ಕರ್ನಾಟಕನೇ ರಂಗಭೂಮಿಯ ಮನೆ, ಕರ್ನಾಟಕದ ಎಲ್ಲ ಊರುಗಳು ನಮ್ಮ ತಂದೆ ತಾಯಿಯ ಊರು, ಪ್ರೇಕ್ಷಕರೇ ನಮ್ಮ ತಂದೆ ತಾಯಿಗಳು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಪದ್ಮಶ್ರೀ ಚಿಂದೋಡಿ ಲೀಲಮ್ಮ ಅವರ ಹದಿನಾರನೇ ವರ್ಷದ ರಂಗಸ್ಮರಣೆ ಮತ್ತು ಪ್ರತಿಭಾ ಪುರಸ್ಕಾರ ಅಂತ ಮಾಡಿದ್ರು. ಅವರು ಪ್ರತಿ ವರ್ಷನೂ ರಂಗಸ್ಮರಣೆ ಮಾಡ್ತಾ ಇದ್ದಾರೆ. ಆ ಅಡಿಯಲ್ಲಿ ಪುರಸ್ಕಾರ ಅಂದರೆ ಕಲಾವಿದರಿಗೆ ಪ್ರತಿಭಾ ಪುರಸ್ಕಾರ ಅಂತೇಳಿ ಸಹಾಯಧನ ಮತ್ತು ಅವರಿಗೆ ಪ್ರಶಸ್ತಿ ಇರ್ಬೋದು, ಸನ್ಮಾನ ಇರ್ಬೋದು, ಇದನ್ನೆಲ್ಲಾನು ಹದಿನಾರು ವರ್ಷದಿಂದನೂ ಮಾಡ್ತಾ ಬಂದಿದ್ದಾರೆ. ಚಿಂದೋಡಿ ಲೀಲಮ್ಮಾಜಿ ಒಂದು ಹೆಣ್ಮಗಳಾಗಿ ಪದ್ಮಶ್ರೀ ಅವಾರ್ಡ್ ತಗೊಂಡಿದ್ದಾರೆ. ಅವರು ಅವಾರ್ಡ್ ತಗೊಂಡು ಸುಮಾರು ಕಲಾವಿದರಿಗೂ ಅವರು ಸ್ಫೂರ್ತಿಯಾಗಿದ್ದಾರೆ. ಅಂದರೆ ಕಲಾವಿದರಿಗೆ ಪ್ರತಿ ವರ್ಷನೂ ಸ್ಫೂರ್ತಿಯಿಂದ ಅವ್ರಿಗೆ ಏನು ಬೇಕೋ ಸಹಾಯಧನ ಆಗಲಿ, ಬೆಳಗಾಮಲ್ಲಾಗಲಿ, ಆಮೇಲೆ ಇಲ್ಲೊಂದು ದೇವಸ್ಥಾನ ಇದೆ ಎಮ್ ಸಿ ಸಿ ಬಿ ಬ್ಲಾಕಲ್ಲಿ ಚಿಂದೋಡಿ ಲೀಲಮ್ಮ ಅವ್ರದ್ದೇ ಒಂದು ದೇವಸ್ಥಾನ ಇದೆ. ಅಲ್ಲಿ ಪ್ರತಿ ತಿಂಗಳು ದಾಸೋಹ ಮಾಡ್ತಾರೆ. ಪ್ರತಿ ತಿಂಗಳು ಫಸ್ಟ್ನೇ ಸೋಮವಾರ, ಮೊದಲನೇ ಸೋಮವಾರ ದಾಸೋಹ ಮಾಡ್ತಾರೆ. ಆಮೇಲೆ ಸುಮಾರು ಹೆಣ್ಮಕ್ಳಿಗಾಗಲಿ, ಚಿಕ್ಕ ಚಿಕ್ಕ ಮಕ್ಕಳಿಗಾಗಲಿ, ಎಜುಕೇಷನ್ಗೆ ಹೆಲ್ಪ್ ಮಾಡಿದ್ದಾರೆ, ಅವರಿಂದ ನಾಟಕದ ಕಂಪ್ನಿಯವ್ರಿಗೆ ಹೆಲ್ಪ್ ಮಾಡಿದ್ದಾರೆ, ಬೆಳಗಾಮಲ್ಲಿ ಕಲಾಕ್ಷೇತ್ರ ಕಟ್ಟಿದ್ದಾರೆ. ಮತ್ತೆ ಚಿಂದೋಡಿ ಲೀಲಮ್ಮ ಇದ್ದಾಗಿಂದ ನಮ್ಮ ತಾಯಿ ಅವರು ಇಬ್ರು ಸ್ನೇಹಿತರು, ನಮಗೂ ಸುಮಾರು ಹೆಲ್ಪ್ ಮಾಡಿದ್ದಾರೆ. ಯಾಕಂದ್ರೆ ಅವರು ಬೆಳಗಾಮಲ್ಲಿ ಚೌಟ್ರಿ ಕಟ್ಟೋದಾಗ್ಲಿ ಇಲ್ಲಾಗ್ಲಿ ನನ್ನ ಮಕ್ಳಿಗೂ ಓದ್ಸೋಕ್ಕಾಗ್ಲಿ ಸ್ವಲ್ಪ ಅವರ ಚಿಂದೋಡಿ ಲೀಲಮ್ಮ ಅವರ ಮಗನಾದಂತಹ ಚಿನ್ ಚಂದ್ರೂಧರ್ ಅವರು ಅವರು ನನಗೆ ತುಂಬ ಸಹಾಯ ಮಾಡಿದ್ದಾರೆ. ಅವ್ರು ಸಹಾಯ ಮಾಡಿದ್ದಾರೆ ಅನ್ನೋದಕ್ಕೆ ನಾನು ಹೆಸರಿಡ್ರಿ ಅಂತ ಹೇಳ್ತಾ ಇಲ್ಲ, ಇಲ್ಲ ಅವ್ರು ನನಗೆ ಭಾಳ ಹತ್ರದವರು ಅಂತ ಹೆಸರಿಡ್ರಿ ಅಂತ ಹೇಳ್ತಾ ಇಲ್ಲ. ಒಂದು ಹೆಣ್ಮಗಳು ಬೆಳೆಯೋದು ಎಷ್ಟು ಕಷ್ಟ ಅಂತ ಈ ಪ್ರಪಂಚಕ್ಕೆ ಎಲ್ಲರಿಗೂ ಗೊತ್ತಿದೆ. ಆದರೂ ಅಂಥ ಹೆಣ್ಮಗಳು ಬೆಳೆದು ಅದನ್ನ ಉಳಿಸ್ಕೊಂಡು ಹೋಗ್ತಾ ಇದ್ದಾರೆ, ಉಳಿಸಿ ಬೆಳೆಸ್ತಾ ಇದ್ದಾರೆ ಚಂದ್ರೋಧರ್ ಅವರು. ಅವರಿಗೂ ಒಳ್ಳೇದಾಗ್ಲಿ, ಅವರು ಇಡೀ ಕುಟುಂಬಕ್ಕೂ ಒಳ್ಳೇದಾಗ್ಲಿ. ದಯಮಾಡಿ ಸರ್ಕಾರದಿಂದ ಈ ಒಂದು ಆ ಹೆಸರಿಡಂತ ಕೆಲಸನ ಸರ್ಕಾರದವರು ದಯವಿಟ್ಟು ದಾವಣಗೆರೆಯವರು ಮಾಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಬನ್ನಿ ಹೆಸರು ಇಲ್ಲೇ ನೋಡಿ, ಇಲ್ಲಿ ನೋಡಿ ಮೇಡಮ್. ರನ್ನಿಂಗ್ ಇರಲಿ, ರನ್ನಿಂಗ್ ಇರಲಿ ಪೂರ್ತಿ ವಿಡಿಯೋ.
ಬಸ್ ಹಮಾಲ ನಾಟಕದಲ್ಲಿ ದಾದ್ಯಾನ ಪಾತ್ರ ಅತ್ಯ ಅಮೋಘವಾಗಿ ಅಭಿನಯಿಸುವಂತ ಕಲಾವಿದ ಶ್ಯಾಮ್ ಸುಂದರ್ ಬಿಜಾಪುರ. ಇವರ ನಂತರದಲ್ಲಿ ರಾಜು. ಗೌರವ ಸನ್ಮಾನವನ್ನ ಸ್ವೀಕರಿಸಿದಂತ ಕಲಾವಿದರುಗಳಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ. ಹುಬ್ಬಳ್ಳಿ, ಆಶಾ ರಾಣೆಬೆನ್ನೂರು,
ಹಾಗೇ ಇರಿ, ಹಾಗೇ ಇರಿ ಸರ್. ಸರ್ ನೋಡಿ ಪ್ಲೀಸ್. ಸರ್ ಮುಂದೆ ನೋಡಿ, all of this here.
Leelavathi Tumakuru,
ಇಲ್ಲಿ ನೋಡಿ ಸರ್, ಈ ಕಡೆ ನೋಡಿ.
A S Ravikala Bengaluru.
ಎಲ್ಲ ಕಲಾವಿದರುಗಳಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಈಗ ಮುಂದಿನ ಕಲಾವಿದರಾದಂಥ ಮರ್ದಾನ್ ಹುಬ್ಬಳ್ಳಿ ಗೌರವ ಸನ್ಮಾನವನ್ನ ಸ್ವೀಕರಿಸಿದಂತ ಎಲ್ಲ ಕಲಾವಿದರುಗಳಿಗೆ ಪದ್ಮಶ್ರೀ
ಒಂದು ನಿಮಿಷ, ಒಂದು ನಿಮಿಷ. ಹಾಂ, ಮುಂದೆ ನೋಡಿ. ಹಾಗೇ ರೀ, ಹಾಗೇ ರೀ.
ದರ್ಶನವನ್ನು ನೀಡಬೇಕು ಅಂತೇಳಿ ಅವರಲ್ಲಿ ವಿನಂತಿ ಮಾಡಿಕೊಳ್ತೇನೆ.